Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಕಟಣೆ 2ನೇ ಅಧ್ಯಾಯ 9ನೇ ವಚನದಲ್ಲಿ, ನಾನು ನಿನ್ನ ಸಂಕಟವನ್ನು ನಿನ್ನ ಬಡತನವನ್ನು ಬಲ್ಲೆನು, ಆದರೆ ನೀನು ಐಶ್ವರ್ಯವಂತನೇ. ಆಮೇನ್. ಹೌದು ಪ್ರಿಯ ದೇವಜನರೇ, ನೀವು ನಿನ್ನ ಜೀವಿತವೆಂಬ ಜಂಜಾಟದಲ್ಲಿ ಸಂಕಟವಿರಬಹುದು, ನಿನ್ನ ಜೀವಮಾನವೆಲ್ಲ ಬಡತನದಿಂದ ತುಂಬಿರಬಹುದು. ಆದರೆ ಇಲ್ಲಿ ನಿನ್ನ ದೇವರು ಹೇಳುವುದೇನೆಂದರೆ, ನಾನು ನಿನ್ನ ಸಂಕಟವನ್ನು ನಿನ್ನ ಬಡತನವನ್ನು ಬಲ್ಲೆನು, ಆದರೂ ನೀನು ಐಶ್ವರ್ಯವಂತನೇ. ಹೌದು ಪ್ರಿಯ ಸಹೋದರರೇ, ಈ ಲೋಕದಲ್ಲಿ ನಿನಗೆ ಏನು ಇಲ್ಲದಿದ್ದರೂ, ಯಾರು ನಿನಗೆ ಸಹಾಯ ಮಾಡದಿದ್ದರೂ, ದೇವರೇ ಈ ದಿನವೂ ನಿನಗೆ ಹೇಳುತ್ತಿದ್ದಾನೆ, ನೀನು ಐಶ್ವರ್ಯವಂತನೇ ಎಂದು. ನೀನು ಯಾವುದಕ್ಕೂ ಕುಗ್ಗಬೇಡ, ಯಾರಿಗೂ ಹೆದರಬೇಡ, ನಾನೇ ನಿನ್ನೊಂದಿಗೆ ಇದ್ದೇನೆ, ಧೈರ್ಯದಿಂದ ಇರು. ಆಮೇನ್. ಹೌದು ಪ್ರಿಯ ದೇವಜನರೇ, ಕೇಳಿರಿ, ಈ ಲೋಕದ ಜನರನ್ನು ನೋಡಿರಿ. ಅವರಿಗೆ ಎಷ್ಟೇ ಸಿರಿತನವಿದ್ದರೂ, ಅದೆಷ್ಟೇ ಆಸ್ತಿ ಐಶ್ವರ್ಯವನ್ನು ಹೊಂದಿದ್ದರೂ, ಅವರಿಗೆ ಮನಃಶಾಂತಿ ಇಲ್ಲದೆ ಅನಾರೋಗ್ಯ ಸಮಸ್ಯೆಯಿಂದ ನರಳುತ್ತಾ ಇದ್ದಾರೆ. ಅವರ ಜೀವಿತಗಳು ಹೊರಗೆ ಬೆಳಕಾಗಿದ್ದರೂ ಒಳಗೆ ಬರೀ ಕತ್ತಲೇ ತುಂಬಿಕೊಂಡಿದೆ. ನೀನಾದರೂ ನಿನ್ನ ಬಡತನದಲ್ಲಿ ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಟ್ಟು ಎಷ್ಟೋ ಸಂತೋಷದಿಂದ ಇದ್ದೀಯಿ. ನಿನ್ನ ಸಂಕಟದಲ್ಲಿ ನೀನು ಆತನನ್ನು ಸ್ಮರಿಸುತ್ತಾ ಆರೋಗ್ಯದಿಂದ ಇದ್ದೀಯಿ. ದೇವರ ಬಲವು ನಿನ್ನ ಮೇಲೆ ಅದೇ. ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಿನ್ನನ್ನು ಹಿಂಬಾಲಿಸುವುದು. ನೀನು ಆತನೊಂದಿಗೆ ಸದಾ ಕಾಲವು ಜೀವಿಸುವವನಾಗಿರು. ದೇವರು ನಿನ್ನ ನಿನ್ನ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.